ನಿಮ್ಮಿಬ್ಬರಲ್ಲಿ ಯಾರು ತುಂಬ ಪೊಸೆಸಿವ್? ಓಕೆ, ಇಬ್ಬರು ಕ್ಯಾಮ್ರಾಗೆ ತೋರಿಸಿ ಚೀಟಿನ. ಓಕೆ, ಆ ಕಡೆ ಕಾಂಪೌಂಡ್ ಅವ್ರು ಈ ಕಡೆ ಕಾಂಪೌಂಡಿಗೆ ತೋರಿಸಿ, ಈ ಕಡೆ ಕಾಂಪೌಂಡಿಂದ ಆ ಕಡೆ ಕಾಂಪೌಂಡ್ ಅವ್ರಿಗೆ ತೋರಿಸಿ. ಮೇಲೆ ಮೇಲೆ. ಓಹೋ, ಯಾವ ಯಾವ ವಿಷಯಕ್ಕೆ ತುಂಬ ಪೊಸೆಸಿವ್ ನೀವು?
ಸರ್, ಅವರು ತುಂಬ ಹೊರಗಡೆ ಹೋಗ್ಬಿಟ್ರೆ ಹೆಂಡ್ತಿನ ಮರ್ತು ಬಿಡ್ತಾರೆ ಸರ್. ಫ್ರೆಂಡ್ಸ್ ಜೊತೆ ಒಂದು ಫೋನು ಮಾಡಲ್ಲ. ನಾನೇ ಫೋನ್ ಮಾಡಿಬಿಟ್ಟು ಕೇಳಬೇಕು, ಹೇಗಿದ್ದೀರಾ, ಊಟ ಆಯ್ತಾ ಅಂತ. ಅವಾಗ ಹೇಳ್ತಾರೆ, ಇವಾಗ ನೆನ್ಸ್ಕೊಂಡೆ ನಿನ್ನ, ಫೋನ್ ಮಾಡಬೇಕಿತ್ತು, ನೀನೇ ಮಾಡ,
ಡವು ಡವು ಅದು ಡವು ಡವು.
ನೀ ಜಸ್ಟ್ ಡಯಲ್ ಮಾಡ್ತಿದ್ದೆ, ನೀನೇ ಮಾಡಿದೆ ಅಂತ ಹೇಳ್ತಾರೆ, ಮರ್ತ್ಬಿಡ್ತಾರೆ.
ಅಲ್ಲ, ಫಸ್ಟ್ ಲೈನ್ ಹೇಳಿದ್ರಲ್ಲ ನೀವು, ಹೆಂಡ್ತಿನ ಮರ್ತ್ಬಿಟ್ಟು ಅಂತ. ಈಗ ನಮ್ಮ ಬಾಬಾಜಿನ ಕೇಳೋಣ.
ತರಕಾರಿ ಅವು ಇವೆಲ್ಲ ತರಕ್ಕೆ ಹೇಳಿರ್ತಾರೆ ಸರ್, ಹೋಗಿರ್ತೀನಿ ಇಲ್ಲೇ 10 ನಿಮಿಷ ಆಗಿರಲ್ಲ ಅಲ್ಲೇ ಫೋನು, ಯಾಕೆ ಬಂದೇ ಇಲ್ಲ, ಏನಾಯ್ತು ಕೇಳು.
ಮರ್ತ್ಬಿಟ್ಟು ಆ ಅಲ್ಲ, ಅವ್ರ ಕಾಳಜಿ ಏನ್ ಗೊತ್ತಾ, ಮರ್ತ್ಬಿಟ್ಟು ತರಕಾರಿನ ಬೇರೆಯವ್ರ ಮನೆ ತಗೊಂಡೋಗ್ತಾರೆ.
ನಮ್ಮ ಸುವರ್ಣ ಗೃಹಮಂತ್ರಿ.